ಎಂಥ ಶಿಕ್ಷಣ ನಾವು ಕೊಡ್ತಿದ್ದೀವಿ ಅಂದರೆ, ಮಕ್ಕಳು ಮತ್ತೊಬ್ಬರ ಎದುರಿಗೆ ನನಗೆ ನೌಕರಿ ಕೊಡಿ ಅಂತ ಕೈ ಚಾಚುವಂಥ ಶಿಕ್ಷಣವನ್ನು ಎಂದೂ ಕೊಡಲಿಲ್ಲ. ಆ ಗುರುಕುಲದಿಂದ ಹೊರಗೆ ಬಂದಂಥ ವಿದ್ಯಾರ್ಥಿ ತನ್ನ ಕಾಲ ಮೇಲೆ ತಾನು ನಿಂತು ಇನ್ನು 4 ಜನರಿಗೆ ಉದ್ಯೋಗ ವ್ಯವಸಾಯಗಳನ್ನು ಕೊಡುವಂಥ ವ್ಯಕ್ತಿ ಆಗ್ತಾ ಇದ್ದ. ನಾನು ಹೇಳೋ ಮಾತಲ್ಲ ಇದು. ಈ ಮಾತನ್ನು ಮೇಕಾಲೆ ತನ್ನ ಗೆಳೆಯರಿಗೆ, ತನ್ನ ತಂದೆಗೆ, ತನ್ನ ತಂಗಿಗೆ ಬರೆದಂಥ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದ. ಭಾರತದ ಶಿಕ್ಷಣ ಹೇಗಿದೆ ಅಂದರೆ, ಒಬ್ಬರು ನಿರುದ್ಯೋಗಿಗಳು ತಯಾರಾಗೋದಿಲ್ಲ ಆ ದೇಶದಲ್ಲಿ. ಒಬ್ಬನೂ ನಿರುದ್ಯೋಗಿ ಯಾವ ಸ್ಕೂಲ್ನಿಂದನೂ ಹೊರಗೆ ಬರೋದಿಲ್ಲ, ಅಂಥ ಶಿಕ್ಷಣ ಅಲ್ಲಿದೆ ಅಂತ. ಇನ್ನೊಂದು ವಿಷಯ ಬರೀತಾನೆ, ಆ ದೇಶದಲ್ಲಿ ಎಂಥ ಶಿಕ್ಷಣ ಇದೆ ಭಾರತದಲ್ಲಿ ಅಂದರೆ, ಒಬ್ಬರು ಪೊಲೀಸರು ಬೇಕಾಗೋದಿಲ್ಲ ಈ ದೇಶಕ್ಕೆ. ಅಂದರೆ ಸಂಘರ್ಷ ಅನ್ನೋದೇ ಇಲ್ಲ, ಅಂಥ ಪ್ರೀತಿಯನ್ನು ಹುಟ್ಟಿಸುವಂಥ ಶಿಕ್ಷಣ, ಪರಸ್ಪರರನ್ನು ಗೌರವದಿಂದ ಪ್ರೀತಿಯಿಂದ ಕಾಪಾಡುವಂಥ ಶಿಕ್ಷಣವನ್ನು ಕೊಡ್ತಾರೆ ಈ ದೇಶದಲ್ಲಿ ಅಂತ. ಮೂರನೇದಾಗಿ ಅವನು ಬರೀತಾನೆ, ಆ ದೇಶದಲ್ಲಿ ಭಿಕ್ಷುಕರೇ ಇಲ್ಲ, ಇಲ್ಲೆಲ್ಲ ಕಡೆ ಹೋದರೆ ಕೊಡುವವರೇ ಕೊಡುವವರು, ಕೇಳುವವರು ಯಾರೂ ಇಲ್ಲ ಅಂತ. ಅವನಿಗೆ ಸ್ಪಷ್ಟೀಕರಣ ಕೇಳಿದರು, ಯಾವುದರ ಆಧಾರದ ಮೇಲೆ ನಿರ್ಣಯ ಮಾಡಿದೆ ಅಂತ. ಅವನು ಹೇಳ್ದ, ಶಿಕ್ಷಣದ ಕುರಿತಾದಂಥ ಒಂದು ರಿಪೋರ್ಟ್ ತಯಾರು ಮಾಡಲಿಕ್ಕೆ 4 ಗವರ್ನರು, ಪಂಜಾಬ್, ಮದ್ರಾಸ್, ಮುಂಬೈ, ದಿಲ್ಲಿ, 4 ಗವರ್ನರು ಆಯೋಗ ನೇಮಿಸಿದ್ರು. ಆ ಆಯೋಗದ ರಿಪೋರ್ಟ್ನಲ್ಲಿ ಹೇಳಿದ್ದಾರೆ, ಈ ದೇಶದಲ್ಲಿ ಭಿಕ್ಷುಕರೇ ಇಲ್ಲ, ಕೇಳುವವರೇ ಇಲ್ಲ, ಕೊಡುವವರೇ ಇದ್ದಾರೆ ಎಲ್ಲರೂ, ಆದರೆ ಬೇಡುವವರಿಲ್ಲದೆ ಜನ ಬಡವಾಗ್ತಾ ಇದ್ದಾರೆ ಅಂತ. ಕೇಳಲಿಕ್ಕೆ ಯಾರೂ ಬರ್ತಾ ಇಲ್ಲ, ನೀಡಲಿಕ್ಕೆ ಸಾಕಷ್ಟು ಜನ ತಯಾರಾಗಿದ್ದಾರೆ ಅಂತ. ಇನ್ನೊಂದು ಮಾತನ್ನು ಹೇಗೆ ನಿರ್ಣಯ ಮಾಡಿದ್ರಿ ಅಂತ ಕೇಳಿದಾಗ, ಪಶ್ಚಿಮ ಬಂಗಾಳದ ಗವರ್ನರು ಒಂದು ಘಟನೆಯನ್ನು ಉಲ್ಲೇಖ ಮಾಡಿದ್ದಾರೆ. ಅದರಲ್ಲಿ ಕಲ್ಕತ್ತಾ ಶಹರದಿಂದ 150 ಕಿಲೋಮೀಟರ್ ಅಂತರದ ಮೇಲೆ ವಿಷ್ಣುಪುರ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ನಮ್ಮ ಆಯೋಗ ಹೋದಾಗ ಕಳೆದು ಹೋದ ವಸ್ತುಗಳನ್ನು ತಂದಿಡುವ ಸ್ಥಳ ಅಂತ ಒಂದು ಕಟ್ಟೆ ಮೇಲೆ, ಜಗುಲಿಯ ಮೇಲೆ ಒಂದು ಫಲಕವನ್ನು ತೂಗು ಹಾಕಿದ್ರು. ಯಾರ್ದಾದ್ರೂ ಸಾಮಾನುಗಳು ಎಲ್ಲಾದರೂ ಬಿದ್ದಿದ್ರೆ ಅವನು ತಂದು ಆ ಕಟ್ಟೆ ಮೇಲೆ ಇಡ್ತಿದ್ರು. ಯಾರು ಕಳ್ಕೊಂಡಿದ್ರು ಅವ್ರು ಬಂದು ಅಲ್ಲಿಂದ ತಗೊಂಡು ಹೋಗ್ತಿದ್ರು. ಇಂಥ ಸಂಸ್ಕೃತಿ ಇತ್ತು ಅಂತ. ಇನ್ನೊಂದು ಘಟನೆಯನ್ನು ಮೇಕಾಲೆ ಉಲ್ಲೇಖ ಮಾಡ್ತಾನೆ. ಏನು ಘಟನೆ ಅದು ಅಂದರೆ, ನನಗೆ ನ್ಯಾಯಾಲಯಗಳ ಕಾಣಲಿಲ್ಲ ಆ ದೇಶದಲ್ಲಿ ಅಂತ. ಜಗಳಗಳೇ ಇಲ್ಲ ಅಂದಮ್ಯಾಗ ನ್ಯಾಯಾಲಯಗಳು ಎಲ್ಲಿಂದ ಬರೋದು? ಹಾಗಾದರೆ ನ್ಯಾಯಾಧಿಕರಣ ಇರಲಿಲ್ಲವೇ ಇಲ್ಲಿ ರಾಜ ಮಹಾರಾಜರಲ್ಲಿ? ಇತ್ತು. ಎಂಥ ಜಗಳ ಇತ್ತು ಅನ್ನೋದನ್ನು ಅವ ಬರೀತಾನೆ, ಉಲ್ಲೇಖ ಮಾಡ್ತಾನೆ. ನನಗೆ ಒಂದು ಜಗಳದ ಕುರಿತಾದಂಥ ಮಾಹಿತಿ ಸಿಕ್ತು. ಅದು ಏನು ಅಂದರೆ, ಇಬ್ಬರು ರೈತರು ರಾಜನ ಹತ್ರ ನ್ಯಾಯ ಕೇಳಲಿಕ್ಕೆ ಬಂದರು. ಆ ನ್ಯಾಯದ ಸಾರಾಂಶ ಏನು ಅಂದರೆ, ಬೇಕು ಅನ್ನೋದಕ್ಕಾಗಿರಲಿಲ್ಲ ನ್ಯಾಯ, ಬೇಡ ಅನ್ನೋದಕ್ಕಾಗಿತ್ತು. ಏನು ಬೇಕು? ಒಬ್ಬ ತನ್ನ ಹೊಲವನ್ನು ಮಾರಿದ್ದ, ಭೂಮಿಯನ್ನು ಮಾರಿದ್ದ, ಮತ್ತೊಬ್ಬ ಖರೀದಿಸಿದ್ದ. 4-6 ತಿಂಗಳುಗಳ ನಂತರ ಆ ಭೂಮಿಯನ್ನು ಅಗಿಯುವಾಗ ಅಲ್ಲಿ ದ್ರವ್ಯದಿಂದ ಕೂಡಿದಂಥ ಒಂದು ಪಾತ್ರೆ ಸಿಕ್ತು. ತೆಗೆದು ನೋಡಿದರೆ ಸುವರ್ಣ ಮುದ್ರೆಗಳೆಲ್ಲ ಒಳಗೆ ತುಂಬಿದ್ದು. ಆ ಖರೀದಿಸಿದಂಥ ಮನುಷ್ಯ ಆ ಪಾತ್ರೆಯನ್ನು ತಗೊಂಡು ಯಾರು ಹೊಲ ಮಾರಾಟ ಮಾಡಿದ್ರೋ ಅವ್ರ ಮನೆಗೆ ಹೋದ. ನಾನು ನಿಮ್ಮ ಹೊಲವನ್ನು ಖರೀದಿ ಮಾಡಿದ್ದೇನೆ ಹೊರತು ಈ ಭೂಮಿಯಲ್ಲಿರುವಂಥ ದ್ರವ್ಯವನ್ನು ಖರೀದಿಸಿಲ್ಲ, ಆದ್ದರಿಂದ ಇದನ್ನು ನೀವು ಮರಳಿ ತಗೊಳ್ಬೇಕು ಅಂತ. ಆ ಹೊಲದ ಮಾಲೀಕ ಹೇಳಿದ, ಮಾರಿದವನು, ನಾನು ಒಂದು ಸಾರಿ ಕೊಟ್ಟೀನಿ ಅಂದ್ರೆ ಆ ಭೂಮಿಯ ಮೇಲೆ ಯಾವ ಹಕ್ಕು ನನ್ನದಿಲ್ಲ, ಆದ್ದರಿಂದ ಇದನ್ನು ನಾನು ತಗೊಳ್ಳೋದಿಲ್ಲ ಅಂತ. ಜನ ಬೇಕು ಅನ್ನೋದಕ್ಕೆ ಹೋರಾಟ ಮಾಡ್ತಾರೆ, ಆದರೆ ಭಾರತದ ಶಿಕ್ಷಣ ಎಂಥ ವ್ಯಕ್ತಿಗಳನ್ನು ತಯಾರು ಮಾಡುತ್ತೆ ಅಂದರೆ ಬೇಡ ಅನ್ನೋದನ್ನು ಕಲಿಸುತ್ತೆ ಅಂತ. ಅಂದರೆ ಭಾರತ ಸ್ವಾರ್ಥಿಗಳನ್ನು ನಿರ್ಮಾಣ ಮಾಡೋದಿಲ್ಲ, ಭಾರತೀಯ ಶಿಕ್ಷಣ ಅದು ತ್ಯಾಗಿಗಳನ್ನು ನಿರ್ಮಾಣ ಮಾಡುತ್ತೆ ಅಂತ ಮೇಕಾಲೆ ಬರೆದಿದ್ದ. ಬರೆದು ಕೊನೆಗೆ ಹೇಳ್ತಾನೆ, ಆ ದೇಶದಲ್ಲಿ ಎಂಥ ಜನ ಇದ್ದಾರೆ ಅಂದರೆ, ಇಬ್ಬರು ಗೆಳೆಯರ ರಸ್ತೆ ಮೇಲೆ ನಡೆದಿದ್ರು ಅಂದರೆ ಒಬ್ಬನ ಕಾಲಲ್ಲಿ ಮುಳ್ಳು ಚುಚ್ಚಿದ್ರೆ ಗೆಳೆಯನ ಕಣ್ಣಲ್ಲಿ ನೀರು ಬರ್ತಾವೆ. ಅಂಥ ಸಂವೇದನಶೀಲತೆಯನ್ನು ಭಾರತದಲ್ಲಿ ಕಲಿಸಲಾಗುತ್ತೆ ಅಂತ ಬರೆದು ಕೊನೆಗೆ ಹೇಳ್ತಾನ, ನಾವು ಭಾರತವನ್ನು ಗೆದ್ದು ಆಳಿದ ಮಾತ್ರಕ್ಕೆ ಪೂರ್ಣ ಸ್ವಾತಂತ್ರ್ಯ ನಮಗೆ ಬಂದಿಲ್ಲ. ಈ ದೇಶದಲ್ಲಿ ಭಾರತ ಪೂರ್ತಿಯಾಗಿ ನಮ್ಮ ಕೈಗೆ ಬಂದಿಲ್ಲ. ಪೂರ್ತಿಯಾಗಿ ಕೈಗೆ ಬರಬೇಕಾಗಿದ್ದರೆ ಈ ದೇಶದ ಇಂಥ ನಾಗರಿಕರನ್ನು ಸೃಷ್ಟಿಸುವ ಶಿಕ್ಷಣ ಪದ್ಧತಿ ಏನಿದೆಯಲ್ಲ, ಇದನ್ನು ಪೂರ್ತಿಯಾಗಿ ಉದ್ಧ್ವಸ್ತಗೊಳಿಸಿ ನಮ್ಮದೇ ಆದಂಥ ಆತ್ಮಕೇಂದ್ರಿತ ಅಂದರೆ ಸ್ವಾರ್ಥಪೂರಿತ ಶಿಕ್ಷಣವನ್ನು ಎಲ್ಲಿಯವರೆಗೆ ನಾವು ಈ ದೇಶಕ್ಕೆ ಕೊಡೋದಿಲ್ಲ, ಅಲ್ಲಿಯವರೆಗೆ ನಾವು ಭಾರತವನ್ನು ಪೂರ್ತಿಯಾಗಿ ಆಳಲಿಕ್ಕೆ ಸಾಧ್ಯವಿಲ್ಲ ಅಂತ.
ಇಂಥ ಬಹುದೊಡ್ಡ ಇತಿಹಾಸವನ್ನು, ಶೈಕ್ಷಣಿಕ ಇತಿಹಾಸವನ್ನು ಹೊಂದಿದವರು ನಾವು. ಆದರೆ ಇವತ್ತಿನ ದಿವಸ ಆ ಮೇಕಾಲೆ ಏನು ಹೇಳಿದ್ನಲ್ಲ, ಆತ್ಮಕೇಂದ್ರಿತ ಅಂದ್ರೆ ಸ್ವಾರ್ಥಪೂರಿತ ಜೀವನ ಬದುಕೋದಕ್ಕೆ ಕಲಿಸಿದ್ರು. ಒಂದು 100 ವರ್ಷಗಳವರೆಗೆ ಎಲ್ಲ ಶಾಲೆ ಮತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚಿಬಿಡುವಂಥ ಆರ್ಡರ್ ಮಾಡಿದ್ರು. ಅವತ್ತೇ 7 ಲಕ್ಷಕ್ಕೆ 7 ಲಕ್ಷ ಗುರುಕುಲಗಳು ಒಂದೇ ದಿವಸ ಮುಚ್ಚಲ್ಪಟ್ಟು ಸುಮಾರು ವರ್ಷಗಳವರೆಗೆ ಈ ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆಯೇ ನಿಂತು ಹೋಗಿಬಿಡ್ತು. ಅಷ್ಟೇ ಕಾಲಾವಧಿಯಲ್ಲಿ ಅವರು ಅಲ್ಲೊಂದು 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 ಕಾನ್ವೆಂಟ್ ಶಾಲೆಗಳನ್ನು ತೆಗೆದು ತಮ್ಮ ಶಿಕ್ಷಣವನ್ನು ಜಾರಿಗೆ ತಂದರು. ಅದರ ಪರಿಣಾಮ ಏನು ಅಂದರೆ, ಈಗೇನು ನಾವೇನಿದ್ದೀವಲ್ಲ, ನಾವೆಲ್ಲ ಅದರ ಪರಿಣಾಮ. ಯಾವ ಮನುಷ್ಯನಿಗೆ ದೇಶದ ಇತಿಹಾಸ ಗೊತ್ತಿರೋದಿಲ್ಲವೋ, ದೇಶದ ಇತಿಹಾಸವನ್ನು ಯಾವ ವ್ಯಕ್ತಿ ತಿಳಿದುಕೊಂಡಿರುವುದಿಲ್ಲವೋ, ಆ ಮನುಷ್ಯ ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡಲಿಕ್ಕೆ ಎಂದೂ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ನಾವು ಬಹು ಜಾಗೃತ ನಾಗರಿಕರಾಗಬೇಕು. ಪಾಲಕರೇ ಆಗಲಿ ಅಥವಾ ಮಕ್ಕಳೇ ಆಗಲಿ, ತುಂಬ ಜಾಗರೂಕರಾಗಿರಬೇಕು.